ಅದರಿಂದ ಈಗ ಕಲುಷ ಯಾರೋ ಒಬ್ಬ AIDS H I V positive ಮನುಷ್ಯನಿಂದ.
Shree Gomatha ಸರ್ಕಲ್ ಅಂತೇಳಿ ಯೂಟ್ಯೂಬರ್ಸು ಇದು ಒಂದು ಆ, ವಿಶ್ವ ಏಡ್ಸ್ ದಿನಾಚರಣೆ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಒಂದು ನಾಲ್ಕೈದು ವಿಚಾರ ಹಂಚ್ಕೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ ಸರ್.
ನಮಸ್ತೆ, ಹೆಸರು ವೆಂಕಟರೆಡ್ಡಿ ಅಂತ. ದಿನಾಚರಣೆ ಇದೆ.
ಒಂದೇ ಒಂದು ನಿಮಿಷ. ಹಾಂ ಸರ್.
ವಿಶ್ವ ಏಡ್ಸ್ ದಿನಾಚರಣೆ ಇದೆ. ಒಂದನೇ ತಾರೀಕು ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಏನು ಮಳೆ ಹಾನಿ ಇದ್ದಿದ್ದರ ಪ- ಪ್ರಭಾವದಲ್ಲಿ ಇವತ್ತು ಮಾಡ್ತಾ ಇದ್ವಿ. ಏನಿದ್ರ ಉದ್ದೇಶ ಏನಂತಂದ್ರೆ, ಹೆಚ್ ಐ ವಿಯನ್ನು ತಡೆಗಟ್ಟುವುದು ಮುಖ್ಯ ಉದ್ದೇಶ ಆಗಿದೆ. ಇಲ್ಲಿ ಎಲ್ಲ ಜನರಿಗೂ ಕೂಡ, ಜನ ಸಾರ್ವಜನಿಕರಿಗೆಲ್ಲ ಕೂಡ ಹೆಚ್ ಐ ವಿ ಹೇಗೆ ಹರಡುತ್ತೆ, ಹೇಗೆ ಬಂದ್ರೆ, ಎಚ್ ಐ ವಿ ಬಂದ್ರೆ ಹೇಗೆ ಯಾವ ರೀತಿಯಲ್ಲಿ ನಿಭಾಯಿಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಇಲ್ಲಿ ಸಂಕ್ಷಿಪ್ತವಾಗಿ ವಿವರವನ್ನ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲ ಸೇರಿ ಇವತ್ತು ವಿಷಯವನ್ನ ಮುಗಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಇನಾಗ್ರೇಷನ್ ಮಾಡ್ಲಿಕ್ಕೆ ಮೇ ಬಿ ಇವರು ಕೋರ್ಟ್ ಇಂದ ಜಡ್ಜ್ ಮೇಡಮ್ ಅವರು ಮತ್ತೆ ಆರೋಗ್ಯ ಇಲಾಖೆಯಿಂದ ಸಿಬ್ಬಂದಿ ವರ್ಗದವರೆಲ್ಲ ಕೂಡ ಬಂದು ಒಂದು ಇನಾಗ್ರೇಷನ್ ಕೂಡ ಮಾಡ್ತಾರೆ. ರೆಡ್ಡಿ ಅಂತ ಸರ್ ನನ್ನ ಹೆಸರು. ನಾವು ನಿಸರ್ಗ ಸಂಸ್ಥೆಯಿಂದ ಇದ್ದೀವಿ. ಮತ್ತೆ ಕೂರ್ ಎಲ್ ಡಬ್ಲ್ಯೂ ಎಸ್ ಅಂತ ಇದೆ, ಕೂರ್ ಸಂಸ್ಥೆ ಅಂತ. ಆ ಸಂಸ್ಥೆಯಿಂದ, ಎರಡೂ ಸಂಸ್ಥೆಗಳಿಂದ, ಆರೋಗ್ಯ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ನಿಸರ್ಗ ಸಂಸ್ಥೆಯಿಂದ ಈ ಒಂದು ಅವೇರ್ನೆಸ್ ಅನ್ನ ಮಾಡ್ತಾ ಇದ್ದೀವಿ. ಅರಿವು ಮೂಡಿಸೋ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಆ, ಈ ಒಂದು ಏನು ಅವೇರ್ನೆಸ್ ಮಾಡ್ತಾ ಇರೋದು, ಅರಿವು ಮೂಡಿಸುವ ಒಂದು ಕಾರ್ಯಕ್ರಮವನ್ನ ಗೋಮಾತಾ ಯೂಟ್ಯೂಬ್ ಚಾನಲ್ ಅವರು ಕ್ಯಾಪ್ಚರ್ ಮಾಡಿದ್ದಾರೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ.
ಇದ್ದರೆ ಅದು ತಕ್ಷಣವೇ ಸಾಯುತ್ತೆ. ಅಥವಾ ಮೂತ್ರದಲ್ಲಿ ಅನೇಕ ರೋಗಾಣುಗಳಿವೆ, ಅದು ಸತ್ತೋಗ್ತದೆ. ಆದರೆ.